ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಅವಳ ಅಣ್ಣ ಶಾಲೆಗೆ ಹೋಗಿ ಆಯಿತು. ಹೋದ ನಂತರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಅವಳು ಟಾಟಾ ಟಾಟಾ ಅಂತ ಹೇಳ್ತಿದ್ದಾಳೆ. ಹಾಂ, ಟಾಟಾ. ಅಣ್ಣ ಶಾಲೆಗೆ ಹೋಯ್ತಾನಾ? ಹಾಂ, ಹೋಗಿದ್ದಾನೆ. ಅತ್ತೆ ಮಾವ ಕೂಡ ಹಾಗೆ ಒಂದು ಸ್ವಲ್ಪ ಅವರಿಗೆ ಪೇಟೆಯಲ್ಲಿ ಕೆಲಸ ಇತ್ತು ಅಂತ ಅವ್ರು ಕೂಡ ಹೋಗಿದ್ದಾರೆ. ಹಾಗೆ ಅವಳದ್ದು ಟಾಟಾ ಕಾರ್ಯಕ್ರಮ ಮುಗಿಲಿಲ್ಲ. ಒಂದು ವಾರಗಳೇ ಕಳೆದು ಹೋಯ್ತು ನಮ್ಮ ಕೊಚ್ಚಿ ಟ್ರಿಪ್ ಎಲ್ಲ ಆಗಿ. ದಿನ ಓಡುದು ಗೊತ್ತಾಗೋದಿಲ್ಲ, ಸಮಯ ಕಳೆಯುವುದು ಗೊತ್ತಾಗೋದಿಲ್ಲ. ಕೊಚ್ಚಿ ನಿಕ್ಕಿಲ್ಲ ಮಾತಲೆ ಅವಳು, ಕೊಚ್ಚಿ ನಿಕ್ಕಿಲ್ಲ ಮಾತಲೆ. ಆಯಿತಾ? ನಿನ್ನೆ ಅಂದರೆ ಆದಿತ್ಯವಾರ ಎಂಥ ಗುಡುಗು ಸಿಡಿಲು ಮಳೆ ಗೊತ್ತಾ? ಅದರ ಅವಸ್ಥೆಗೆ ನಮ್ಮ ರೂಮಿನ ಕರೆಂಟ್ ಅಂದರೆ ಈಗ ಫ್ಯಾನ್ ಆಗಿರಬಹುದು, ಲೈಟ್ ಇಂತೆಲ್ಲ ನಾವು ಉಪಯೋಗಿಸ್ತೇವೆ ಸ್ವಿಚ್ ಹಾಕಿ, ಅದೆಲ್ಲವೂ ಹೋಗಿದೆ. ಆಮೇಲೆ ಇಲ್ಲಿ ಮೇಲಿನ ರೂಮುಗಳದ್ದು ಎಲ್ಲ ಹೋಗಿದೆ. ಬೆಳಕಿಲ್ಲ, ಫ್ಯಾನ್ ಇಲ್ಲದೆ ಮಲಗಿದ್ದಾಯ್ತಾ. ಸಡನ್ ಹೋದದ್ದು ಸಿಡಿಲಿಗೆ. ಅಷ್ಟು ಚಂದ ಉಪಕಾರ ಮಾಡಿ ಹೋಗಿದೆ ಬಂದ ಮಳೆ, ಗುಡುಗು, ಸಿಡಿಲು ಎಲ್ಲ. ಪುಟ್ಟಕ್ಕನಿಗೆ ತುಂಬ ಹೆದರಿಕೆ ಇದೆಲ್ಲ. ಗುಡುಗು. ಈಗ ಪುಟ್ಟಕ್ಕ ಜೋರ ಪಾಪವ? ಜೋರಲ್ಲ ಪುಟ್ಟಕ್ಕ? ಪುಟ್ಟಕ್ಕ ಜೋರಲ್ದ ಅಲ್ಲ ಪಾಪವ? ಹಾಂ, ಪುಟ್ಟಕ್ಕ ಪಾಪವ ಜೋರ? ಹಾಂ, ಆಯ್ತಾ? ಏ ಜೋರಲ್ಲ ಅಪ್ಪ ಅದುವೇ. ಓ ಯಾ. ಅವಳಿಗೆ ಹಸಿವಾಗ್ತಾ ಉಂಟು. ನಮಿಗಿಬ್ಬರಿಗೆ ತಿಂಡಿ ತಿಂದಾಗಬೇಕಷ್ಟೆ. ಅವಳು ಇವತ್ತು ಸ್ವಲ್ಪ ಲೇಟ್ ಎದ್ದದ್ದು. ನಾವಿನ್ನೂ ತಿಂಡಿ ತಿನ್ನೋದು. ಇವತ್ತು ತಿಂಡಿಗೆ ನಮಗೆ ನಾಡ ಬಾಂಬ್ ಅಂದರೆ ಪುಂಡಿ ಉಂಡೆ ಆಯಿತಾ? ಓ ಹೋಪನ ಉಂಡೆ ತಿಂಬನಾ? ಹೋಪ ಹಸಿವಾಗ್ತದೆ. ತಿನ್ನುವ ಅರ್ಧ ಉಂಡೆಗೆ ಎಷ್ಟು ಕಷ್ಟ ಇರುತ್ತೆ ನಮ್ಮದು. ಜಾಯಿ ಇಲ್ಲ ಬೋನಂಗೆ, ಬೋನಂಗೆ ಜಾಯಿ ಇಲ್ಲ ಆಯ್ತಾ? ಆ? ಬೇಕಾ ಜಾಯಿ? ಬೇಕಾ? ಬೇಕಾ ಜಾಯಿ? ಅಣ್ಣನಿಗೆ ಬೊಟ್ಟೆಲ್ಲ ಹಾಕಿಸುವಾಗ ಅವಳಿಗೆ ಸಹ ಹಾಕಿಸ್ಬೇಕು ನಾವು. ಇದು ಕೊಚ್ಚುದು ಕೊಚ್ಚುದು ಕೊಚ್ಚುದು. ಹೋಪ ಬಾ. ಬಟ್ಟೆಗಳನ್ನೆಲ್ಲ ಆರಿಸಿ ಆಯಿತು. ನಮ್ಮ ಪುಟ್ಟಕ್ಕನ ಜೊತೆ ಇದ್ದೇನೆ. ಎಂತೋ ಶುದ್ಧಿ ಬಿಡ್ತಿದ್ದಾಳೆ, ಕೇಳು. ಎಂತ ಮಗಳು? ಎಂತ ಬೇಕು? ಯಾವುದಕ್ಕೂ? ಹಾಂ, ಚಪ್ಪ ಚಪ್ಪ ಹಾಕಿ ಎಂತ ಮಾಡಕ್ಕು? ಅದಕ್ಕೂ. ಯಾವುದಕ್ಕೂ? ಯಾವುದಕ್ಕೂ ಗೊತ್ತುಂಟಾ? ಇಲ್ಲಿ JCB ಇಟ್ಟಿದ್ದಾಳೆ ನೋಡಿ ಅಣ್ಣಂದು. ಅದನ್ನು ಹಿಡ್ಕೊಂಡು ಆಟ ಆಡ್ತೆ. ಎಂಥದ್ದು? ಆಟ ಆಟೆ. ಎಲ್ಲಿ ಆಟ ಆಡುವ?
ಅದಕ್ಕೂ.
ಅದಕ್ಕೂ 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 ಆಟತ್ತೆ. ಎಲ್ಲಿ ಆಟ ಆಡುವ?
ಅದು.
ಎಲ್ಲಿ ಹೋಪ? ಚಪ್ಪಾಕಿ ಎಲ್ಲಿ ಹೋಪ?
ಅದಕ್ಕೂ.
ಹಾಂ, ಅಲ್ಲಿ ಹೊಯ್ಗೆ ಉಂಟು, ಜಲ್ಲಿಕಲ್ಲಿ ಉಂಟು.
ಈಗ ಹುಡುಗಿಯರೆಲ್ಲ ಹಾಕುತ್ತೆ. ಹುಡುಗಿಯರೆಲ್ಲ ಆಟ ಆಡೋದು ಉಂಟಲ್ಲ, ಗೊಂಬೆ ಹಿಡ್ಕೊಂಡು ಆಟ ಆಡೋದು, ಅಡಿಗೆ ಮಾಡೋದು ಎಲ್ಲ, ಅದೆಲ್ಲ ನಮ್ಮ ಹುಡುಗಿಗೆ ಅಭ್ಯಾಸವೇ ಇಲ್ಲ. ಓ, ಆಯ್ತು ಬತ್ತೆ. ಯಾಕೆಂತ ಹೇಳಿದ್ರೆ, ನೀನು ಮಾತಾಡಿದ್ ಸಾಕು, ನೀನು ಮಾತಾಡಿದ್ ಸಾಕು, ಬಾ ಆಟ ಆಡು ಅಂತ ಹೇಳ್ತಿದ್ದಾಳೆ ಅವಳು. ಅಂತ ದುಂಬಿ ಬಂದದ್ದು. ನಮ್ಮ ಹುಡುಗಿಗೆ ಅದೆಲ್ಲ ಅಭ್ಯಾಸವೇ ಇಲ್ಲ ಆಯ್ತಾ. ಎಷ್ಟೋ ಸಲ ನಾನು ಉಂಟಲ್ಲ ಕೈಯಲ್ಲಿ ಹೀಗೆ ಚುಯ್ ಅಂತ ಹೇಳಿ ದೋಸೆ ಎರ್ದ ಆಟ ಆಡೋದು, ಅಡಿಗೆ ಮಾಡಿದಾಗೆ ಮಾಡಿ ತಿನ್ನಿಸುದು, ಇದನ್ನೆಲ್ಲ ಮಾಡಿದ್ದೇನೆ. ಅವಳಿಗೆ ಅದು ಇಷ್ಟವೇ ಆಗೋದಿಲ್ಲ. ಅವಳಿಗೆ ಏನಿದ್ರು ಚುಯ್ ಚುಯ್ ದೋಸೆ, ಅವಳಿಗೆ ಏನಿದ್ರು ಅಣ್ಣನ JCB, tipper, ಅವನ ಆಂಬುಲೆನ್ಸ್, ಜೀಪ್, ಇದ್ರಲ್ಲೇ ಹಟ್ಟ ಆಯ್ತಾ. ಸಹವಾಸ ದೋಷ ಅಣ್ಣನದ್ದು. ಹುಜಿ ನೋ ಕುಜ್ಜಿ ಹಾಗೆ. ಸೊ ಅವಳಿಗೆ JCB ಟಿಪ್ಪರಲ್ಲಿ ಇಟ್ಕೊಂಡು ಆಟ ಆಡ್ಲಿಕ್ಕೆ ಹೋಗುವ ಅಂತ ಹೇಳಿ. ಕಾಫಿ ಆಯ್ತಾ ಕೇಳು. ಆಯ್ತಾ? ನಮಸ್ತೆ ಹೇಳು. ಕೈ ಮಾಡಕ್ಕಿಲ್ಲಿ. ಹಾಂ, ಹಾಗೆ. ಹಾಂ, ನಮಸ್ತೆ ಹೇಳು. ನಿನ್ನ ತಲೆ, ತಲೆ ಹರಟೆ ನಿನ್ನದು. ಚುಯ್ ಚುಯ್ ಮಾಡೋಣ, ದೋಸೆ ಮಾಡು. ಚುಯ್ ಚುಯ್. ಹಾಂ, ಚುಯ್. ಮುಚ್ಚಳ ಮುಚ್ಚು, ಮುಚ್ಚಳ ಮುಚ್ಚು, ಮುಚ್ಚು. ಹ್ಞೂ ಹ್ಞೂ ಬೆಂದತ್ತ ನೋಡು. ಬೆಂದಿದಾ? ಹಾಂ, ಇಲ್ಲ, ಬೇಯಲಿಲ್ಲ. ಬೆಂದಿದಾ ನೋಡು, ಬೆಂದತ್ತ ನೋಡು. ಹಾಂ, ಬೆಂದತ್ತು. ತೆಗೆ ದೋಸೆ ತೆಗೆ. ಇಲ್ಲಿಂದ ಇಲ್ಲಿಂದ ತೆಗೆ ದೋಸೆ. ಅವಳ ಅವಳ ಕೈಯಲ್ಲಿ ಇಟ್ಕೊಳ್ತಿದ್ದಾಳೆ. ಹ್ಞೂ ಹ್ಞೂ ಎಂತ ಬೇಕು? ಹಾಂ ಹಾಂ, ಆಯ್ತು, ಟಾಟ ಮಾಡಲ್ಲಿ ಹೋಪನು. ಬೋಕ. ಕಾಫಿ ಬೇಕಾ ಕೇಳು. ಬೇಕಾ ಕೇಳು. ನಾನು ಸಪೂರ ಇರೋದು ಎಷ್ಟು ಡಿಸ್ಅಡ್ವಾಂಟೇಜ್ ಗೊತ್ತುಂಟ? ಇಲ್ಲಿ ಎಲುಬುಂಟಲ್ಲ, ಅದನ್ನು ಕೈ ಹಾಕಿ ಹೀಗೆ ಮಾಡೋದಾಯ್ತಾ ನೋಡಿ ನೋಡಿ. ಆಮೇಲೆ ಶುಂಠಿ ಹೀಗೆ ಮಾಡೋದು. ನಾನು ಅಬ್ಬಾ ಅಂತ ಹೇಳಿದರೆ ಪಾಪ ಮಾಡೋದು. Hi, welcome back. ಯಾಕೆ welcome back ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಿನ್ನೆ ವ್ಲಾಗ್ ಮಾಡಿದ್ದೆ ಅಲ್ಲ ಪುಟ್ಟಕ್ಕನ ಜೊತೆ, ಅದೇ ಲಾಸ್ಟ್. ಮತ್ತೆ ನಾನು ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ. ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಪುಟ್ಟಕ್ಕ ಏನು ಮಾಡ್ತಿದ್ದಾಳೆ ಅಂತ ಹೇಳಿದರೆ, ಇಲ್ಲಿ ಮಾವ ಇಲ್ಲಿದ್ದಾರೆ ನೋಡಿ, ಇಲ್ಲಿ ಆಯಿತಾ. ಮಾವ ಇಲ್ಲಿ ತುಳಸಿ ಕಟ್ಟೆಗೆ ಒಂದು ಗಿಡ ನೆಟ್ಟರು, ತುಳಸಿ ಗಿಡ. ಮೊದಲಿದು ಸತ್ತು ಹೋಗಿತ್ತು, ಆಲ್ಮೋಸ್ಟ್ ಸಾಯಲಿಕ್ಕಾಗಿತ್ತು. ಹಾಗಾಗಿ ಹೊಸ ತುಳಸಿ ಗಿಡವನ್ನು ಅಲ್ಲಿ ನೆಟ್ಟರು. ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ ನಮ್ಮ ಪುಟ್ಟಕ್ಕ ಮನೆಯಿಂದ ಹೊರಗೆ ಹೋಗಿದ್ದಾಳೆ. ಓ, ಅಲ್ಲಿ ನೋಡಿ, ಅಣ್ಣನ JCBಯನ್ನು ಹಿಡ್ಕೊಂಡು ಮಣ್ಣಲ್ಲಿ ಆಟ ಆಡ್ತಿದ್ದಾಳೆ ಈ ಸುಡು ಬಿಸಿಲಲ್ಲಿ. ನಾನು ನಿನ್ನೆ ಹೇಳಿದ್ದೆಲ್ಲ, ಅಂದರೆ ನಿಮಗಿದು ಕಂಟಿನ್ಯೂ ವ್ಲಾಗ್. ಅವಳಿಗೆಲ್ಲ ಹುಡುಗರ ಆಟ ಇಷ್ಟ ಆಗ್ತದೆ ಅಂತ ಹೇಳಿ. ನೋಡಿ, ಅಣ್ಣನ ಒಂದು JCBಯನ್ನು ಹಿಡ್ಕೊಂಡು ಹೋಗಿ ಮಣ್ಣು ಹೋಗ್ತಾ ಕೂತಿದ್ದಾಳೆ. ಆ JCBಯನ್ನು ಇಷ್ಟರವರೆಗೆ ಹೊರಗೆ ತರಲಿಲ್ಲ ನಾವು. ಇವತ್ತು ಅಣ್ಣ ಬಂದು ನೋಡಿದರೆ ಅಳ್ತಾನೆ. ಅವನು ಬರೋ ಮೊದಲು ನಾನು ತೊಳೆದಿಡ್ಬೇಕು, ಇಲ್ಲದಿದ್ದರೆ ಆಗಲಿಕ್ಕಿಲ್ಲ ಕತೆ. ಕಾಣ್ತದ ಎಷ್ಟು ಚಂದ ಮಾಡಿ ಮಣ್ಣು ಹೋಗ್ತಾ ಕೂತಿದ್ದಾಳೆ ಅಲ್ಲಿ. ನೋಡಿದ್ರಲ್ಲ ಅವಳ ಕೆಲಸವನ್ನು. ಈಗ ನಾನು ಹೀರೆಕಾಯಿದು ಒಂದು ಸುಟ್ಟು ಗೊಜ್ಜು ಮಾಡುವ ಅಂತ ಹೊರಟಿದ್ದೇನೆ. ಇಲ್ಲಿ ನಮ್ಮ ನೆರೆಕರೆಯವರು ನಮಗೆ ಕೊಟ್ಟದ್ದು, ನಮ್ಮ ಮನೆಗೆ ಗುರಿಕಾರರು ಕೂಡ ಅವರೇ, ಶಿವರಾಜಣ್ಣ ಅಂತ ಹೇಳಿ. ಅವರು ನಮಗೆ ಹೀರೆಕಾಯಿಯನ್ನು ಕೊಟ್ಟಿದ್ದಾರೆ ಆಯಿತಾ ಇವತ್ತು. ಬಹಳ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಸೊ ಫಸ್ಟಿಗೆ ಇವತ್ತು ಬದನೆಕಾಯಿ ಅಂತ ಬಂತು, ಸಾರಿ, ಹೀರೆಕಾಯಿ ಸುಟ್ಟು ಗೊಜ್ಜು ಮಾಡುವ ಅಂತ ಹೊರಟಿದ್ದೇನೆ. ನಾನು ಫಸ್ಟ್ ಟೈಮ್ ಮಾಡೋದಾಯ್ತಾ ಹೀರೆಕಾಯಿ ಸುಟ್ಟು ಗೊಜ್ಜು. ಫಸ್ಟ್ ಇವತ್ತು ನಾನು ಮಾಡ್ತೇನೆ, ಬಹುಶಃ ಮಾಡಿರ್ತಾರೆ ಎಲ್ಲರೂ, ನನಗೆ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಮಾಡೋದು. ಹೇಗಾಗಿದೆ ಅಂತ ನೋಡ್ತೇನೆ. ರೆಸಿಪಿ ಒಳ್ಳೆಯದಾದರೆ ಇನ್ನೂ ಸಹ ಉಂಟು ಹೀರೆಕಾಯಿ, ನೆಕ್ಸ್ಟ್ ಟೈಮ್ ಮಾಡಿ ನಿಮಗೆ ಶೇರ್ ಮಾಡ್ತೇನೆ ಆಯಿತಾ. ಇವತ್ತು ನಾನು ಇದನ್ನು ಟ್ರೈ ಮಾಡ್ತೇನೆ ಸುಟ್ಟು ಗೊಜ್ಜು. ಸುಮಾರಷ್ಟು ಜನ ಮಾಡ್ತಾರೆ ಅಂತ ಗೊತ್ತುಂಟು, ಬಹುಶಃ ಮಾಡ್ತಾರೆ. ನಾನು ಮಾಡೋದು ಮಾತ್ರ ಫಸ್ಟ್ ಟೈಮ್ ಆಯಿತಾ, ಕ್ಲಾರಿಟಿ ಕೊಟ್ಟದ್ದು. ಸೊ ಅದರ ಜೊತೆ ಒಂದು ಪುನರ್ಪುಳಿ ಸಾರು ಕೂಡ ಮಾಡುವ ಅಂತ ಇದ್ದೇನೆ, ನೋಡುವ. ಇಲ್ಲಿ ಒಂದು ಕಡೆ ಹೀರೆಕಾಯನ್ನು ಸುಟ್ಟು ಹಾಕ್ಕೊಳ್ತಾ ಇದ್ದೇನೆ, ಇನ್ನೊಂದು ಕಡೆ ಪುನರ್ಪುಳಿ ಸಾರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಪುನರ್ಪುಳಿ ಸಾರು ಆಗಬೇಕಷ್ಟೇ ಅದು, ಇನ್ನು ಪುನರ್ಪುಳಿ ಓಡೆಲ್ಲ ಹಾಕಿಟ್ಟಿದ್ದೇನೆ ಆಯಿತಾ. ಈ ಪುನರ್ಪುಳಿ ಓಡುಂಟಲ್ಲ, ಇದು ನನ್ನ ತಾಯಿ ಮನೆಯಿಂದ ತಂದದ್ದು. ನಾನು ನನ್ನ ವ್ಲಾಗಲ್ಲೆಲ್ಲ ಶೇರ್ ಮಾಡಿದ್ದಲ್ಲ ಪುನರ್ಪುಳಿ ಕೊಯ್ಯುವುದು ಎಲ್ಲ, ಅದೇ ಪುನರ್ಪುಳಿ ಓಡಾಯ್ತಾ. ಹೆಣ್ಮಕ್ಳಿಗೆ ತಾಯಿ ಮನೆಯಿಂದ ಏನೇ ವಸ್ತು ತಂದರೂ ಅದೊಂಥರ ಮನಸ್ಸಿಗೆ ಭಾರಿ ಹತ್ತಿರ ಅಲ್ಲ, ನಾವು ಹೇಳ್ತೇವಲ್ಲ, ಸ್ವಲ್ಪ ಎಮೋಷನಲ್ ಆಗ್ತೇವೆ ತಾಯಿ ಮನೆ ವಸ್ತು ಅಂತ ಹೇಳಿದರೆ, ಆ ಥರ. ಮೊದಲೇ ನನಗೆ ಪುನರ್ಪುಳಿ ಸಾರು ಅಂದರೆ ಇಷ್ಟ, ಅದು ಬೇರೆ ತಾಯಿ ಮನೆಯಿಂದ ತಂದ ಪುನರ್ಪುಳಿ ಓಡು ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತಾ ಉಂಟು. ಈ ಕಡೆ ಹೀರೆಕಾಯಿಯನ್ನು ಸುಟ್ಟು ಹಾಕ್ಕೊಳ್ತಾ ಇದ್ದೇನೆ. ಈಗ ನಮ್ಮ ಮನೆಯಲ್ಲಿ ನಾವು ಕುಚ್ಚಿಲಕ್ಕಿಯನ್ನು ಚೀನಾ ಪಾಟಲ್ಲೆಲ್ಲ ಇಡುವ ಕಾರಣ ಒಲೆಗೆ ಬೆಂಕಿ ಹಾಕೋದು ಅಂತ ಇಲ್ಲ, ಕುಚ್ಚಿಲಕ್ಕಿಯನ್ನೆಲ್ಲ ಬೇಯಿಸಲಿಕ್ಕೆ. ಹಾಗಾಗಿ ಇಂಥದ್ದೆಲ್ಲ ಸುಟ್ಟು ಹಾಕಬೇಕಿದ್ರೆ ಇದು ನಾವು ಸ್ಟವನ್ನೇ ಉಪಯೋಗಿಸ್ಬೇಕಾಗ್ತದೆ. ಬದನೆಕಾಯಿ ಸುಟ್ಟು ಗೊಜ್ಜು ತಿಂದು ಗೊತ್ತಿದ್ರೆ ಎಷ್ಟು ರುಚಿ ಆಗ್ತದೆ ಅಲ್ವಾ? ಬದನೆಕಾಯಿ ಸುಟ್ಟು ಗೊಜ್ಜು ಅಂದರೆ ನನಗೆ ಭಾರಿ ಇಷ್ಟ. ಇವತ್ತು ಹೀರೆಕಾಯಿ ಸುಟ್ಟು ಗೊಜ್ಜು ಮಾಡುವ ಅಂತ ಹೊರಟಿದ್ದೇನೆ, ಸುಡ್ತಾ ಇದ್ದೇನೆ. ಹೊಗೆ ಹೋಗೋದು ಕಾಣ್ತದ? ಇಲ್ಲ, ಕಾಣೋದಿಲ್ಲ. ಏನೋ ಹೇಳಬೇಕು ಅಂತ ಬಂದೆ ಆಯ್ತಾ. ತುಂಬ ಸೀರಿಯಸ್ ಆಗಿ ತಗೊಳ್ಬೇಡಿ, ಬಟ್ ನನಗೆ ಹೇಳಬೇಕು ಅಂತ ಅನ್ನಿಸಿತ್ತು. ಹೌದಾದರೆ ವ್ಲಾಗ್ ಪೂರ್ತಿ ನೋಡೋರಿದ್ರೆ ಹೌದಾದರೆ ಹೌದು ಅಂತ ಕಮೆಂಟ್ ಮಾಡಿ, ಇಲ್ಲದಿದ್ದರೆ ಟೀಕೆಗಳಿಗೆ ಖಂಡಿತ ಆಹ್ವಾನ ಉಂಟು, ಇಲ್ಲ ಅಂತಲ್ಲ. ನಾವು ಹೇಳುದುಂಟು, ಅವನ ಮುಖ ನೋಡು, ಅವಳ ಮುಖ ನೋಡು, ಸುಟ್ಟ ಬದನೆಕಾಯಿ ಹಾಗೆ ಆಗಿದೆ ಅಂತ ಹೇಳಿ. ಸುಟ್ಟ ಬದನೆಕಾಯಿ ಆಗಿದೆ ಕರೆಕ್ಟ್. ಯಾವುದೋ ಒಂದು ವಿಷಯಕ್ಕೆ ಸುಟ್ಟು ಹೋಗಿರ್ತಾರೆ, ಏನೋ ಒಂದಾಗಿ ಕಷ್ಟ ಬಿದ್ದು ಸುಟ್ಟ ಹಾಗೆ ಆಗಿರ್ತಾರೆ. ಬಟ್ ಒಳಗಡೆ ಉಂಟಲ್ಲ, ಈಗ ಸುಟ್ಟ ಬದನೆ ಹೇಗೆ ಅದಕ್ಕೆ ನಾವು ಮಸಾಲೆ ಏನೆಲ್ಲ ಬೇಕೋ ಅದನ್ನು ಹಾಕಿದರೆ ಹೇಗೆ ರುಚಿ ಆಗ್ತದೆ, ಹಾಗೆ ಒಳಗಡೆ ಉಂಟಲ್ಲ ಅವರ ಮನಸ್ಸು ಪರಿಪಕ್ವ ಆಗಿರ್ತದೆ ಅಂತ ಹೇಳಿ ಹೊಸತನ್ನ ಕಲ್ತಿರ್ತಾರೆ, ಮುಂದಿನದಕ್ಕೇನಕ್ಕೋ ವಿಷಯಕ್ಕೆ ಅವರು ತಯಾರಾಗಿರ್ತಾರೆ. ಒಟ್ಟಿನಲ್ಲಿ ಅವರು ಜೀವನವನ್ನು ಸ್ವೀಕರಿಸಲಿಕ್ಕೆ ಮತ್ತು ಹೊಸದಾದ ರೀತಿಯಲ್ಲಿ ತಯಾರಾಗಿರ್ತಾರೆ ಅಂತ ಹೇಳೋದು ಒಂದು ನನ್ನ ಅನಿಸಿಕೆ ಹಾಗೂ ನನ್ನ ಮನಸ್ಸಿನ ಭಾವ ಆಯಿತಾ. ಎಷ್ಟು ಸರಿ ಎಷ್ಟು ತಪ್ಪು ಗೊತ್ತಿಲ್ಲ. ತಪ್ಪಾದರೆ ಖಂಡಿತ ಹೇಳಿ, ವಿಷಯ ಹೌದು ಅಂತ ಹೇಳಿ ಆದರೆ ಅದನ್ನು ನನಗೆ ಹೇಳಿ, ತಿದ್ದಿಕೊಳ್ಳಿಕ್ಕೆ ಉಪಕಾರ ಆಗ್ತದೆ ಅಂತ. ಬಟ್ ಅದೇ ಸುಟ್ಟ ಬದನೆಕಾಯಿ ಆಗಿದೆ ಅಂತ ಹೇಳಿದರೆ ಖಂಡಿತ ಹೊರಗಿಂದ ಸುಟ್ಟಿರ್ತಾರೆ, ಒಳಗೆ ಅಷ್ಟೇ ಸ್ಟ್ರಾಂಗ್ ಆಗಿ ಅವರು ತಯಾರಾಗಿರ್ತಾರೆ ಅಂತಲೂ ಅರ್ಥ ಅಂತ ನನ್ನ ಮನಸ್ಸಿನ ಒಂದು ಭಾವನೆ ಆಯ್ತಾ. ಸುಟ್ಟು ಹಾಕ್ತಾ ಇದ್ದೇನೆ ಹೀರೆಕಾಯಿಯನ್ನು, ಬೈಕೊಳ್ತಾ ಇರ್ಬೋದು, ಎಷ್ಟು ಸುಡ್ತಾರಪ್ಪ ಅಂತ ಹೇಳಿ. ಹೀರೆಕಾಯಿ ಸುಟ್ಟು ಯಾವ ಥರ ಆಗಿದೆ ನೋಡಿ ಆಯಿತಾ. ಹಾಗೆ ನನ್ನ ಸ್ಟವ್ವಿನ ಸ್ಥಿತಿಗತಿಯನ್ನು ಒಮ್ಮೆ ನೋಡಿಕೊಳ್ಳಿ. ಎಲ್ಲ ಫುಲ್ ಕರಿ ಕರಿ ಬಿದ್ದಿದೆ ಅದರದ್ದು ಸುಟ್ಟದ್ದು. ಇದು ಆಧಾರಕ್ಕೆ ಕೊಟ್ಟದ್ದು ನಾನು, ಇಲ್ಲದ್ರೆ ಇಲ್ಲಿ ಕೆಳಗೆ ಬೀಳುವಾಗ ಇದು ಈ ಪಾರ್ಟ್ ಮೇಲೆ ಬರ್ತಿತ್ತು, ಹಾಗಾಗಿ ಇದು ಆಧಾರಕ್ಕೆ ಕೊಟ್ಟದ್ದು ಆಯಿತಾ. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಟೇಸ್ಟ್ ಮಾಡಿ ನೋಡಿದೆ, ಹೀರೆಕಾಯಿ ಸುಟ್ಟು ಹಾಕಿದ ಗೊಜ್ಜು ಭಾರಿ ಸೂಪರ್ ಆಗಿದೆ ಆಯಿತಾ. ಕಲರ್ ನೋಡಿ ಇಲ್ಲಿ ಗೊತ್ತಾಗ್ತಾ ಇರಬಹುದು, ಭಾರಿ ರುಚಿಯಾಗಿದೆ. ಬೇಕಿದ್ದರೆ ಹೇಳಿ, ನಾನು ರೆಸಿಪಿ ಶೇರ್ ಮಾಡ್ತೇನೆ. ಸೂಪರ್ ಅಂದರೆ ಸೂಪರ್ ಆಗಿದೆ. ಆದರೆ ನಮ್ಮ ಪುಟ್ಟಕ್ಕನಿಗೆ ಎಲ್ಲವೂ ಸೂಪರ್ ಅಲ್ಲ, ಇದನ್ನು ನೋಡಿ ಅಂತ ಹೇಳ್ತಾಳೆ ನೋಡಿ. ಇದೆ ಮಗಳು, ಬೇಕಾ? ಎಂತಕ್ಕೆ ಬೇಡದ? ಬೇಕಾ?
ಯಾಕೆ ಗೊತ್ತುಂಟಾ? ಅದು ಸುಟ್ಟು ಹಾಕಿದ್ದನ್ನು ತೋರಿಸಿದ್ದೆಲ್ಲ ಕಪ್ಪು ಕಪ್ಪಾಗಿ ಉದ್ದ ಕಂಡು ಅವಳಿಗೆ ಅದು ಬೇಡ ಅಂತಾಗಿದೆ, ಶೀಂತಾಗಿದೆ. ಒಪ್ಪ ಇದ್ದು ಮಗಳು, ಅಪ್ಪಿ ತಪ್ಪಿ ಕೂಡ ರುಚಿ ನೋಡ್ತಾ ಇಲ್ಲ ಅದರದ್ದು. ಪ್ಲೀಸ್ ತಿನ್ನು. ಎಂತಕ್ಕೆ? ರುಚಿ ಇದ್ದು ಮಗಳು, ಪ್ಲೀಸ್ ಪ್ಲೀಸ್. ಬೇಕಾ? ಚೂರು ಬೇಕಾ? ಇದ ಉಜ್ಜಿಲ್ಲ ಅಮ್ಮ, ಉಫ್ ಮಾಡಿದ್ದೆ. ಒಂದು ತುಂಡು ಬೇಡದಾ? ಬೇಡ ನೆಂಬಗ. ಬಿದ್ದತ್ತು, ಶೌಟು ಬಿದ್ದತ್ತು. ಬೇಡ ನೆಂಬಗ. ಓ, ಕೆಳಗೆ ಬಿದ್ದದ್ದನ್ನು ನೋಡ್ಲಿಕ್ಕೆ ಕೌಚಿ ಅವಳಿಗೆ. ಚೌಟ್ ಬಿತ್ತು ನಾನಲ್ಲಿ ಇಡುವಾಗ ತಪ್ಪಿ. ಹಾಂ, ಎಲ್ಲಿ ಬಿದ್ದತ್ತು? ಬಿದ್ದತ್ತಾ? ನೀ ಬೇಡ ಹೇಳಿದ್ದಕ್ಕೆ ಬಿದ್ದದದು. ಕೊಂತಿದ್ದ ಬೇಕು ಹೇಳು, ಕೊಡೆಕಾ? ಉಜ್ಜಿಲ್ಲಪ್ಪ. ಬಿದ್ದಿತ್ತು. ಓ, ಆತು, ಹೆಕ್ಕುತ್ತೆ ಅಮ್ಮ, ಹೆಕ್ಕೆಕ್ಕ? ಹಾಂ, ಆತು, ಹೆಕ್ಕುತ್ತೆ. ಒಂದು ತುಂಡು ತಿನ್ಲಾಯ್ತಾ ಫೈನಲಿ, ಬಿಸಿ ಇಲ್ಲ ತಿನ್ನು ಅಂತ ಹೇಳಿದ್ದಕ್ಕೆ. ಒಪ್ಪ ಇದ್ದ, ಒಪ್ಪ ಇದ್ದ. ಅದಕ್ಕೆ ಹೇಳುದು, ಬಣ್ಣ ನೋಡಿ ಯಾವಾಗಲೂ ಡಿಸೈಡ್ ಮಾಡ್ಲಾಗ ಹೇಳಿ. ರುಚಿ ಇದ್ದ? ರುಚಿ ಇದ್ದು. ಸುಮಾರು ದಿವಸ ಆಗಿತ್ತು ಇದನ್ನೊಂದು ತಂದು, ಐಯರ್ಸ್ ರೆಡಿ ಟು ಫ್ರೈ ಅಂತ ಹೇಳಿ. ಬೋಟಿಯೇ, ಅದರದ್ದು ಇನ್ನೊಂದು ರೂಪ ಅಷ್ಟೇ. ಇವಳಿಗಿದು ಕಂಡಿದೆ ಬೇಕು ಬೇಕು ಅಂತ. ಅವಳಿಗೇನು ಗೊತ್ತು ಇದನ್ನು ಹಸಿ ತಿನ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇದು ತಿಂಬಲ್ಲ ಆವ್ತಿಲ್ಲ, ನಿಲ್ಲು, ಹೊರದು ಕೊಡ್ತಾ ಆಯ್ತಾ? ಈಗ ಹೊರದು ಕೊಡ್ತೇನೆ, ನಿಲ್ಲು. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಲ್ಲ ಕೆಲಸ ಎಲ್ಲ ಆಗಿ ಇನ್ನು ಸ್ಟವ್ ಒಂದು ಕ್ಲೀನ್ ಮಾಡಬೇಕಷ್ಟೇ. ಅದನ್ನು ಹುರಿದ ನಂತರ ಕ್ಲೀನ್ ಮಾಡುವ ಅಂತ ಹೇಳಿ, ಇಲ್ಲದಿದ್ದರೆ ವಾಪಸ್ ವಾಪಸ್ ಕ್ಲೀನ್ ಮಾಡಿಕೊಂಡು ಕೂತ್ಕೊಳ್ಬೇಕಾಗ್ತದೆ ಅಂತ ಹೇಳಿ.
ಬೇಕು.
ಕೊಡುತ್ತೆ ಕಂದ. ಆಗದಿ ನಮ್ಮನಿಗೆ ಅದ ಬದಿವದಮ್ಮಂಗೆ ಅಂಬ ಕೊತ್ತಿಲ್ಲ ನಾನು. ಅಂಬ ಪಾಪ ಮಾಡೆನ್ನ, ಪಾಪ ಮಾಡು, ಪಾಪ ಮಾಡೆನ್ನ, ಪಾಪ ಮಾಡು. ಹಾ. ಬಂದರು ಬಂದರು ಬಾವು ಬಂದರು ಹೋಗ್ತಾ ಇದ್ದು.
ಬಂದೆ.
ನಾ ಬಂದೆ. ಅವನಷ್ಟಕ್ಕೆ ಏನು ಕತೆ ಹೇಳ್ಕೊಂಡು ಊಟ ಮಾಡ್ತಾ ಇದ್ದಾನೆ. ಅವಳದ್ದು ಊಟ ಆಯಿತು, ಭುವನಂದು. ಹಾಗೆ ಮೊಸರು ಕುಡಿತಿದ್ದಾಳೆ.
ಓ, ಇದು ತೋಳವಂತು ತೋಳ ಕಥೆಯನ್ನು ತಂಗಿಗೆ ಹೇಳಿಕೊಂಡು ತಿನ್ನುದೇನು ಭುವನ ಭುವನ ಅಂತ ಹೇಳ್ಕೊಂಡು. ಚುಬ್ಬಿ ಚೆಲ್ಲುತ್ತಲ್ಲಿ ಮೊಸರು.
ಧನ್ಯವಾದಗಳು. ಕಥೆಯ ನೀತಿ ಗೊತ್ತಾಯ್ತಾ? ಯಾವತ್ತೂ ಸುಳ್ಳು ಹೇಳಬಾರದು, ಸತ್ಯ ಹೇಳಬೇಕು. ಧನ್ಯವಾದಗಳು.
ಗೊತ್ತಾಯ್ತಾ ಮಗ? ಆ ಗೊಜ್ಜೆ ಹೆಂಗ, ಸುಟ್ಟಾಕಿದ ಗೊಜ್ಜೆ ಹೆಂಗಾಯ್ತು ಹೀರೆಕಾಯ್ದು?
ಸೂಪರ್.
ಹಾ, ಎಂತ ಇದು? ಚಪ್ಪೆ ಇದ್ದ? ಮತ್ತು ಬೇರೆ ಹುಳಿ ಇಲ್ಲೆಯಾ? ಖಾರ ಇಲ್ಲ?
ಇಲ್ಲ, ಚಪ್ಪೆ ಇದ್ದು.
ಹಾಂ, ಅವನಿಗೆ ಅಂಥದ್ದೆಲ್ಲ ಆಗುದೇ ಇಲ್ಲ ಸುಬ್ರಾಯನಿಗೆ. ಚೂಸಿ ಅವನು ತುಂಬ ಆಹಾರದಲ್ಲಿ. ಒಂದು ತುಂಡು ತಿನ್ನು ನೋಡು, ಆಗ ತಿನ್ನಂಗೆ. ಸಂಕಟ ಆಗುದೇನು ಅಂಥದ್ದೆಲ್ಲ ತಿನ್ಲಿಕ್ಕೆ ಹೇಳಿದ್ರೆ. ಫಾರ್ the first time ಅಂತ ಅವ್ನ ವ್ಲಾಗಲ್ಲಿ ಚಂದ ಇಲ್ಲ ಅಂತ ಹೇಳಿದ್ದು. ಏ ಅಂತ ಹೇಳಿ ಭುವನ ತಿಂದ್ಲು ಅದನ್ನು, ಅವಳಿಗೆ ಅದು ಮೆಚ್ಚಿತು. ಇವನಿಗೆ ಅಂಥದ್ದೆಲ್ಲ ಆಗುದೇ ಇಲ್ಲ. ಮಾವನಿಗೆ ಇಷ್ಟ ಆಗಿದೆ, ನನಗೂ ಇಷ್ಟ ಆಗಿದೆ. ನಮಗೆ ಊಟ ಆಗ್ಬೇಕಷ್ಟೇ. ನಾನು ಮಾಡ್ತಾ ಇರ್ಬೇಕಿದ್ರೆ ಮಾಡಿ ಆದ ನಂತರ ಮಾವ ರಸ್ಕಿಗೆ ಅದನ್ನು ಹಾಕಿ ತಿಂದು ಹೋದರು. ಆಮೇಲೆ ರುಚಿಯಾಗಿದೆ, ಇನ್ನೊಂದು ಸ್ವಲ್ಪ ಕೊಡು ಅಂತ ಹೇಳಿ ತಿಂದು ಹೋದರು. ಸೊ ಸ್ಯಾಟಿಸ್ಫ್ಯಾಕ್ಷನ್, ಖುಷಿ ಆಯಿತು ನನಗೆ. ಒಳ್ಳೆಯದಾಗಿದೆ ಅಂತ ಹೇಳಿದರೆ ಖುಷಿಯಾಗದೇ ಇರ್ತದ ಅಲ್ವಾ? ಸಂಜೆ ಆಗಿದೆ. ಅಕ್ಕಿ ಕಡಿವ ಅಂತ ಹೊರಟಿದ್ದಾನೆ. ನಾಳೆಗೆ ತೆಳ್ಳವು ಅಂದರೆ ನೀರು ದೋಸೆಗೆ ಕಡ್ದಿಟ್ರೆ, ಫ್ರಿಜ್ಜಲ್ಲಿ ಕಡ್ದಿಡೋದು, ನಾಳೆಗೆ ಬೆಳಗ್ಗೆ ಸುಲಭ ಆಗ್ತದೆ, ಆಯಿತಾ? ಈಗ ಎಂತಾಗಿದೆ ಅಂತ ಹೇಳಿದರೆ, ನಮ್ಮ ಊರಿಗೆ ಉಂಟಲ್ಲ, ಒಂದು 2-3 ದಿವಸದಿಂದ ಸಂಜೆ ಆಗುವಾಗ ನೆಂಟರು ಬರ್ಲಿಕ್ಕೆ ಶುರುವಾಗಿದ್ದಾರೆ. ನಿಮ್ಮೂರಿಗೂ ಬರ್ತಿರಬಹುದು. ಜೋರು ಶಬ್ದ ಮಾಡಿಕೊಂಡು ಬೆಳಕು ಹಾಕ್ಕೊಂಡು ಎಲ್ಲ ಬರ್ತಾರೆ. ನಾವೆಲ್ಲ ಅದು ಹೊಡಿತದೆ, ಬೊಬ್ಬೆ ಹೊಡಿತದೆ, ಕ್ಯಾರೆ ಮಾಡೋದಿಲ್ಲ, ಬೆಳಕು ಹಾಕಿದ್ರು ಕ್ಯಾರ್ ಮಾಡೋದಿಲ್ಲ ಅಂತ ಹೇಳುವಾಗ ಜೋರು ಕಣ್ಣೀರು ಸುರಿಸಿ ಹೋಗ್ತದೆ. ಯಾರಿಲ್ಲ, ಮಳೆ ಗುಡುಗು ಸಿಡಿಲು ಬರ್ತದೆ ಅಷ್ಟೇ. ನಿಮ್ಮೂರಿಗೂ ಬರ್ತದಾ ಹೇಳಿ, ಆಯಿತಾ? ಹಾಗೆಲ್ಲ ಕತೆ. ಆಮೇಲೆ ಹೇಳಿದ್ದೆ ಅಲ್ಲ, ನಿನ್ನೆ ಹೇಳಿದ್ದು, ಅಂದರೆ ಇದು ಕಂಟಿನ್ಯೂ ವ್ಲಾಗ್ ಆದ ಕಾರಣ, ನಮ್ಮ ರೂಮ್ ಇದು ಎಲ್ಲ ಲೈಟ್, ಫ್ಯಾನ್, ಪ್ಲಗ್ ಇದು ಕನೆಕ್ಷನ್ ಎಲ್ಲ ಸಡನ್ನಾಗಿ ಹೋಗಿತ್ತು ಅಂಥೇಳಿ. ನಿನ್ನೆ ಮಧ್ಯಾಹ್ನ ಆಗುವಾಗ ಅದರಷ್ಟಕ್ಕೆ ಹೇಗೋ ಸರಿಯಾಗಿದೆ, ಗೊತ್ತಿಲ್ಲ, ಅದರಷ್ಟಕ್ಕೆ ಹೋದ್ದು ಅದರಷ್ಟಕ್ಕೆ ಬಂದದ್ದು ಮೊನ್ನೆ ಸಿಡಿಲಿಗೆ. ನಮ್ಮ ಪುಣ್ಯ ಸರಿಯಾದದ್ದು ಅಷ್ಟೇ. ಈಗ ಪಟಪಟ ಅಂತ ಅಕ್ಕಿ ಕಡಿಯೋದು, ಇಲ್ಲದಿದ್ದರೆ ಈ ಗುಡುಗು ಸಿಡಿಲಿನ ಚಮತ್ಕಾರಕ್ಕೆ ಕರೆಂಟ್ ಹೋಗಿ ಬಿಡ್ತದೆ. ಹಾಗೆ ನಿಮಗೆ ಕಾಣ್ತದ, ಇಲ್ಲೊಂದು ದೊಡ್ಡ ಕಪ್ಪೆ ಬಂದು ಸೇರಿಕೊಂಡಿದೆ ಆಯ್ತಾ ಅಡಿಗೆ ಮನೆ ಒಳಗೆ. ಇದು ಎರಡನೇ ಸಲ. ನಾನು ಆಗ ಒಳಗೆ ಬಂದು ಲೈಟ್ ಹಾಕೋ ಮುಂಚೆ ಒಳಗಡೆ ಕಾಲಿಡುವಾಗ ಉಂಟಲ್ಲ, ಮೆಟ್ಟಿ ಬಿಟ್ಟೆ ಅದನ್ನು. ನಾನು ಇಲಿ ಅಂತಲೇ ಅಂದ್ಕೊಂಡದ್ದಾಯ್ತಾ. ಆಮೇಲೆ ಕಿರ್ಚಿದೆ ಒಮ್ಮೆ ಹೆದ್ರಿ. ನೋಡಿದರೆ ಎಂತ ದೊಡ್ಡ ಡಾಂಕ್ರಿ ಕಪ್ಪೆ, ಇದನ್ನೀಗ ಓಡಿಸೋದೇ ಕಷ್ಟ. ಆಗೊಮ್ಮೆ ಮಾಯ ಆಯಿತು, ಈಗ ವಾಪಸ್ ಒಳಗೆ ಬಂದು ಸೇರಿಕೊಂಡಿದೆ. ಎಲ್ಲಿಂದ ಅಂತ ಗೊತ್ತಿಲ್ಲ, ತಲೆ ಬಿಸಿ ಆಗ್ತದೆ. ಯಾಕೆಂತ ಹೇಳಿದರೆ ಹಾರಿದ್ರೆ ಅದಕ್ಕೆ ಇದಕ್ಕೆ ಪಾತ್ರಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಹಾರಿ ಬಿಡ್ತದಲ್ಲ ಆಮೇಲೆ. ಹಾಗೆ ಇನ್ನು ನನಗೆ ಹಾಲಿಗೊಂದು ಹೆಪ್ಪಾಕ್ಲಿಕ್ಕುಂಟು, ಅದನ್ನೊಂದು ಮಾಡುದೀಗ. ಹಾಲೆಲ್ಲ ಸರಿ ಮಾಡಿ ಆಗಿದೆ. ಅದನ್ನು ಸರಿ ಮಾಡಿ ಹೊರಗಿಂದ ಎಂಥದೋ ಒಳಗೆ ಬರ್ತೇನೆ, ಈಗ ವಾಪಸ್ ಇಲ್ಲಿ ಪ್ರತ್ಯಕ್ಷ ಆಗಿದೆ. ಎಂತ ಮಾಡುದಪ್ಪ ಈ ಕಪ್ಪೆರ? ಅಯ್ಯೋ, ಒಳಗೆ ಹೋಗ್ಬೇಕಿದ್ರೆ ಹೋಗ್ಬೇಕಿದ್ರೆ ಅದು ಅಲ್ಲಾಡ್ತಾ ಉಂಟು. ಬೆಳಗ್ಗೆ ಆಗುವಾಗ ಮುಖ ಫ್ರೆಶ್ ಇರ್ತದೆ, ತಲೆ ಎಲ್ಲ ಬಾಚಿ ಎಲ್ಲ ಆಗುವಾಗ ಮಧ್ಯಾಹ್ನದವರೆಗೂ ಫ್ರೆಶ್ ಇರ್ತದೆ, ಸಂಜೆವರೆಗೂ ಆಲ್ಮೋಸ್ಟ್ ಫ್ರೆಶ್ ಇರ್ತದೆ. ಸುಮಾರು ಆಯ್ತಲ್ಲ, ಇರಲಿ. ರಾತ್ರಿ ಆಗುವಾಗ ಈ ಥರ ಆಗಿರ್ತದೆ ಆಯಿತಾ. ಹೇಳ್ಬೋದು ಯಾರು ವಾಪಸ್ ತಲೆ ಬಾಚಿಕೊಳ್ಳಿಕ್ಕೆ ಆಗುದಿಲ್ವ ಅಂತ ಹೇಳಿ, ಉದಾಸೀನ ಆಗ್ತದೆ ಅಷ್ಟೆ. ಮಳೆ ಒಂದು ಬಂತು ಮಾರ್ರೆ, ಹೇಳುದು ಬೇಡ, ಅಷ್ಟು ಜೋರು ಮಳೆ. ಒಳಗಿನ ಕೆಲಸ ಎಲ್ಲ ಆಗಿದೆ, ಇನ್ನು ಮಕ್ಕಳಿಗೆ ಊಟ ಕೊಡುದು, ಆಮೇಲೆ ನಿದ್ರೆ ಮಾಡೋದು. ಅವು ನಾನು ನಿದ್ರೆ ಮಾಡಲಿಕ್ಕೆ ಆಗಲಿಲ್ಲ, ಊಟ ಎಲ್ಲ ಆಗಬೇಕು, ಮಾವ ಪೇಟೆಯಿಂದ ಬರಬೇಕು, ನನ್ನ ಗಂಡ ಬರಬೇಕಷ್ಟೇ. ಹಾಗೆಲ್ಲ ಮಕ್ಕಳಿಗೆ ಊಟ ಮಾಡಿಸೋದು, ಅವರನ್ನು ಮಲಗಿಸೋದು. ಇಲ್ಲಾಂದರೆ ನಾಳೆ ಬೆಳಗ್ಗೆ ನನ್ನ ಮಗನನ್ನು "ಏಳು ಮಗ ಏಳು, ಏಳು ಚಾಮಿ ಏಳು" ಅಂತ ರಾಗ ತೆಗಿಬೇಕಾಗ್ತದೆ. ಹಾಗೆ ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತು ಮತ್ತೆ ನಿನ್ನೆಯದ್ದು ವ್ಲಾಗ್, ನಿನ್ನೆ ಸ್ವಲ್ಪ ಇವತ್ತಿತ್ತು ತುಂಬ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಏನೇ ಇದ್ದರೂ ಕಮೆಂಟ್ ಮಾಡಿ ಅಷ್ಟೇ, ನೆಗೆಟಿವ್ ಆನ್ಸರ್ ಬರೋದಿಲ್ಲ. ಏನಾದರೂ ವಿಷಯ ಉತ್ತರ ಕೊಡಬೇಕು ಅಂತಿದ್ರೆ ಮಾತ್ರ ಕೊಡ್ತೇನೆ ಅಷ್ಟೆ, ಆಯಿತಾ? ಹಾಗೆ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ನಾನು ಇರೋದೇ ಹೀಗೆ ಆಯಿತಾ, ನನಗೆ ನಾಟಕ ಮಾಡಲಿಕ್ಕೆ ಬರೋದಿಲ್ಲ. ಆ ಕ್ಷಣಕ್ಕೆ ಏನು ಅನ್ನಿಸ್ತದೆ ಅದನ್ನು ಮಾತಾಡಿ ಬಿಡ್ತೇನೆ ಅಷ್ಟೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.